ನನ್ನ ಚಿಂತನೆ ಇಷ್ಟೇ, ವಿಧಾನಸೌಧದ ಮುಂದೆ ಏನು ಫಂಕ್ಷನ್ ಮಾಡಿದ್ದೀರಿ, ಇದು ಸರ್ಕಾರದ ಫಂಕ್ಷನ್, RCB function ಅನ್ನೋದು ನಮಗೆ ಮನವರಿಕೆ ಆಗಬೇಕು.
ಕೇಳಿದ್ರಲ್ಲ.
ಸರ್ಕಾರದ ಫಂಕ್ಷನ್ ಆಗಿದ್ರೆ ನಾರ್ಮಲಿ ವಿಧಾನಸೌಧದ ಮುಂದೆ ಸರ್ಕಾರದ ಫಂಕ್ಷನ್ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದನ್ನು ಮಾನ್ಯ ಸರ್ಕಾರದವರು ಅದರ ಬಗ್ಗೆ ಕೊಡಬೇಕಾಗ್ತದೆ. ಇವತ್ತೇನು ಅಂದರೆ ಅವತ್ತೇ RCB ಸಂಭ್ರಮಿಸೋದು ಅವಶ್ಯ ಇರಲಿಲ್ಲ. ಕೊನೆ ಪಕ್ಷ ಒಂದು ವಾರ ಟೈಮ್ ತಗೊಂಡು ಅದನ್ನು ಮಾಡಿದರೆ ಸಂತೋಷ, ನಾವೇನು ವಿರೋಧಿಸೋದಿಲ್ಲ. ಅಲ್ಲಿ ಓವರ್ ನೈಟಲ್ಲಿ ಓವರ್ ಡೇನಲ್ಲಿ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಅದೇನು ಅಂಥ ಇಂಪಾರ್ಟೆಂಟ್ ಫಂಕ್ಷನ್ ಏನಿಲ್ಲ, ಈ ದೇಶಕ್ಕೇನು ಅವರು ಸ್ವಾತಂತ್ರ್ಯ ತಂದುಕೊಟ್ಟಿಲ್ಲ.
ಆಯಿತು.
ಆಡಿದರೆ ಸಂತೋಷ, ನಾವು ಎನ್ಕರೇಜ್ ಮಾಡ್ತೀವಿ. ಅದನ್ನು ಬಿಟ್ಟು ಅವತ್ತೇ ಬಂದು ಮಾಡಿ ಈ ಹಗರಣಕ್ಕೆಲ್ಲ ಕಾರಣ ಆಯಿತು ಅಂತ ನಾನಾದರೂ ಭಾವಿಸ್ತೇನೆ ಬಂದು ಅಧ್ಯಕ್ಷರೇ. ಇವತ್ತೇನು ನಾನು ಒಂದು ಸಂಶಯ ಇಷ್ಟೇ, ನಮ್ಮಲ್ಲಿ ಪೊಲೀಸು ಭಾಳ ಎಫಿಷಿಯನ್ಸಿ ಇದೆ ಕರ್ನಾಟಕದಲ್ಲಿ, ಎಲ್ಲರೂ ಹೊಗಳ್ತಾರೆ. ಆದರೆ 3 ಗಂಟೆ 15 ನಿಮಿಷಕ್ಕೆ ಸಾವು ಅಂತ ಗೊತ್ತಾದ ಮೇಲೆ ಇಂಟೆಲಿಜೆನ್ಸಿ ರಿಪೋರ್ಟಲ್ಲಿ ಮತ್ತೆ ಸ್ಟೇಡಿಯಂಗೆ ಹೋಗೋ ಅವಶ್ಯ ಇತ್ತಾ? ಮಾನ್ಯ ಮುಖ್ಯಮಂತ್ರಿ ಅವರು ಅದನ್ನು ಸಂಪೂರ್ಣವಾಗಿ ಅವಾಯ್ಡ್ ಮಾಡ್ಬೋದಿತ್ತು, ಯಾಕೆ ಮಾಡಲಿಲ್ಲ ಅನ್ನೋದು ನನಗೆ ಇವತ್ತು ಅರ್ಥ ಆಗ್ತಾಯಿಲ್ಲ. ಅವತ್ತೇ ಅಟ್ಲೀಸ್ಟ್ 4 ಗಂಟೆಗೆ ಆ ಸ್ಟೇಡಿಯಂನ ಫಂಕ್ಷನ್ನ ರದ್ದು ಮಾಡಿದ್ವಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ, ಟಿವಿನಲ್ಲಿ ಹೇಳಿದ್ರೆ ಯಾರೂ ಜನ ಹೋಗ್ತಿರ್ಲಿಲ್ಲ, ಈ ಅನಾಹುತನೂ ಆಯ್ತಿಲ್ಲ.
ಓಕೆ.
ಇದಕ್ಕೆ ಕಾರಣ ಬಹುಶಃ ಈ ಸರ್ಕಾರ ಜವಾಬ್ದಾರಿಯನ್ನು ಹೊರ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕೆ ಹೋದ್ರು ಅನ್ನೋದು, ಇದು ಸರ್ಕಾರಿ ಫಂಕ್ಷನ್ನು, ಸರ್ಕಾರ ಜನಗಳ ಜವಾಬ್ದಾರಿಯನ್ನು ಹೊರಬೇಕು, ಜನಗಳ ಯೋಗಕ್ಷೇಮವನ್ನು ನೋಡಬೇಕು. ಅದು ಬಿಟ್ಟು ನಾವೇ ಹೋಗಿ ನಿಂತ್ಕೊಂಡು ಕೊಲೆ ಮಾಡಿಸೋದು ಅಂದರೆ ಏನು ಅರ್ಥ ಇದು? ಇದು ಸರ್ಕಾರ ಜವಾಬ್ದಾರಿ ಅಲ್ವಾ ಅಧ್ಯಕ್ಷರೇ? ಯಾಕೆ ಹೋಗ್ಬೇಕಾಯ್ತು ಅದು? ಹಾಗಾಗಿ ನಾನು ರಾಜೀನಾಮೆ ಯಾರನ್ನೂ ಕೇಳಲ್ಲ. ಯಾಕೆಂದರೆ ಇಲ್ಯಾರು ಲಾಲ್ ಬಹದ್ದೂರ್ ಶಾಸ್ತ್ರಿ ಸಂತತಿ ಇಲ್ಲ, ಅವರೆಲ್ಲ ಹೊಂಟೋಗಿದ್ದಾರೆ.
ಓಕೆ.
ಈಗಿರೋರೆಲ್ಲ ಮೈಗೆಲ್ಲ ಎಣ್ಣೆ ಸವರ್ಕೊಂಡು ಎಲ್ಲದಕ್ಕೂ ಜಾರ್ಕೊತಾರೆ. ಹಾಗಾಗಿ ಅದನ್ನ ಕೇಳೋಕ್ಕೆಲ್ಲ ಸರ್ಕಾರವೇ ಚಿಂತೆ ಮಾಡಬೇಕು ಯಾಕೆ ಇದಾಗಿದೆ ಅಂತ. ಇವು ಸರ್ಕಾರ ಜವಾಬ್ದಾರಿ ತಗೊಂಡು ಏನು ಇವತ್ತು ನಮ್ಮ ಅಶೋಕ್ ಅವ್ರು ಕೇಳಿದಂತೆ ಕೊನೆ ಪಕ್ಷ ಒಂದು ಕ್ಷಮೆನಾರ ಕೇಳಬೇಕು.
ಓಕೆ.
ಅಥವಾ 11 ಮಕ್ಕಳು ಸಾವು ಮಾಡಿದ್ದೀವಿ ಅಂತ ಪ್ರಚಾರ ತಗೊಂಡು ಇದು ಒಂದು ಕೊಡುಗೆ ಅಂತ ಹೇಳೋದಾದ್ರೆ ನಾವೇನು ಮಾಡೋಕ್ಕಾಗ್ತದೆ? ಅದನ್ನು ಸರ್ಕಾರವೇ ತೀರ್ಮಾನ ಮಾಡಲಿ. 11 ಅಮಾಯಕ ಮಕ್ಕಳನ್ನ ಕೊಲೆ ಮಾಡಿ ಇವತ್ತು ಸರ್ಕಾರ ನಾನು ಸಾಧನೆ ಮಾಡಿದ್ವಿ ಅಂತ ಹೇಳಿದ್ರೆ ಇದಕ್ಕಿಂತ ಅಪಮಾನ ಅವಮಾನ ಮತ್ತೊಂದಿಲ್ಲ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಯಲ್ಲಿ ಈ ಸರ್ಕಾರಕ್ಕೆ ವಿನಂತಿ ಇಷ್ಟೇ. ಹೆಚ್ಚು ಏನು ಮಾತಾಡಿದರೆ ಭಾಳಷ್ಟು ಮಾತಾಡಿದ್ದಾರೆ. ಇವತ್ತು ಸರ್ಕಾರ ತಪ್ಪು ಮಾಡಿದೆ ಇಲ್ಲ ಅಂತ ಎಲ್ಲೋ ಒಂದು ಕಡೆ ಅವರು ಹೇಳಿದ್ದಾರೆ ನಮ್ಮಿಂದ ತಪ್ಪಾಗಿದೆ ಅಂತ. ಆದರೆ ಅದಕ್ಕೇನು ಮಾಡಿದ ಕ್ಷಮೆಯನ್ನು ಕೇಳಿಲ್ಲ.
ಸರ್,
ಕೊನೆ ಪಕ್ಷ ಮಾನ್ಯ ಮುಖ್ಯಮಂತ್ರಿಗಳು ಈ ಸರ್ಕಾರದ ಪರವಾಗಿ ತಪ್ಪಾಗಿದೆ ಅಂತ ಈ ರಾಜ್ಯದ ಜನತೆಯನ್ನು ಕ್ಷಮೆ ಕೇಳಿ ಅಂತ ತಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ.
ಡಿಕ್ಲೇರ್ ಮಾಡ್ತಾರಲ್ಲ, ಡಿಕ್ಲೇರ್ ಮಾಡ್ತಾರಲ್ಲ.